ಅಲ್ಲಿ ಇವರು ಅವ್ರ ಎಲ್ಲಿ ಹೋಗ್ಯಾರ ಏನು ನೋಡು. ನಾನಾರ ಮುಂಜಾನ್ಯಾಗ ಗೋಧಿ ಬಿತ್ತಾಕ ಹೋದೆ, ಅವಕ್ಕೆ ಆಕಳಿಗೆ ನೀರು ಕುಡಿಸಿಲ್ಲ. ಆಕಿಗೆ ಆಕಳ ಹಿಂಡಿ ಹಿಂದ ನೀರು ಕುಡಿಸಿ ಹೊಟ್ಟು ಹಾಕಿ ಒಂದು ಗಜ ಹೊಟ್ಟು ತಿಂದಿಂದ ಇದು ಹೊರಗೆ ಕಟ್ಟಿ ಹೋಗಂತ ಹೇಳೀನಿ. ಹಂಗೆ ಹೋಗ್ಯಾಳ ನೋಡಕ್ಕೆ. ಏ ಏನು ಮಾಡತ್ತೀರಿ, ಎಲ್ಲಿದ್ದೀರಿ ನೀವು?
ಎಲ್ಲಿ ಹೋಗಂದಿ? ಇಲ್ಲೇ ಮನ್ಯಾಗ ಅದೇನಿ. ಎಂಟು ದಿನ ಊರಿಗೆ ಹೋಗೇನಿ ಲಗ್ನಕ್ಕ. ಮನ್ಯಾಗ ಅಲ್ಲಿದಲ್ಲೇ ಇಲ್ಲಿದಲ್ಲೇ ಎಲ್ಲ ಹರಿವೇತಿ. ಕೈಯಾಗ ಯಾವ ಹಾರೆನ ಸಿಗುವಲ್ದು, ಹಾರೆ ಮಾಡಾಕತ್ತೇನಿ. ಏ ಯಾವ ಹಾರೆ ಮಾಡ್ತಿ, ಯಾವ ಹಾರೆ ಬಿಡ್ತಿ? ಮುಂಜಾನೆ ಗೆದ್ದ ಹೊಟ್ಟೆ ಕೋಳ್ ತಿಂದಿಲ್ಲ, ಕಂಡಾಪಟ್ಟಿ ಅರಿಬಿದ್ವು. ಅರ್ಬಿ ಒಗದು ಹಾಕಿ ಈಗ ಒಳಗೆ ಬಂದೆ ನಾನು.
ನೀ ಏನಾರ ಮಾಡಲ್ಲಿ, ನನಗೆ ಉಣ್ಣಾಕ ಹಾಕಿ ಕೊಡು. ನಾನು ಕಡ್ಲಿ ಹೊಲಕ್ಕೆ ಸ್ಪ್ರಿಂಕ್ಲರ್ ಹಚ್ಚೇನಲ್ಲೇ, ನೀರು ಹಾಸಕ್ಕೆ ಹೊಕ್ಕೇನಿ, ಉಣ್ಣಾಕ ಹಾಕಿ ಕೊಡು ನನಗೆ. ಅಯ್ಯ ಗಿರಿಜಕ್ಕ ಬಂದು ಯಾವಾಗ ಬಂದು? ಒಬ್ಬ ಬಂದಿಯಲ್ಲ, ನೋಡೇ ಇಲ್ಲ ನಾವು, ಒಳಗಾದಿ ಅಲ್ರ.
ಅಲ್ಲ ತಂಗಿ, ಎಂಟು ದಿನ ಆತು ನಾನು ಊರಿಗೆ ಹೋಗಿವ. ಮತ್ತು ಮನ್ಯಾಗ ಹಾರೆವು ತುಂಬೈತಿ, ಅಲ್ಲಿದಲ್ಲೇ ಇಲ್ಲಿದಲ್ಲೇ ಐತಿವ. ಕಂಡಾಪಟ್ಟಿ ಅರ್ಬಿದ್ದು ಅರ್ಬಿ ಒಗದು ಹಾಕಿನಿ, ಇನ್ನೂ ಹೊಟ್ಟೆ ಕೂಳ್ ತಿಂದಿಲ್ಲ ಹಬ್ಬ.
ಹೆಂಗ ಬೇಷ್ ಆತ ಮದುವೆ, ಚಲೋ ಆತ?
ಹ್ಞೂ ಬೇಷ್ ಆತ. ನೀನು ಬಂದಿದ್ದೆ ಅಂತಲ್ಲ?
ಬಂದಿದ್ವಿ ಗಿರ್ಜಕ್ಕ ನಾವು, ನಮ್ಮ ಮನೆಯವರು ನಾವು ಸೈಕಲ್ ಮೋಟ್ರ್ ತೊಗೊಂಡು ಬಂದಿದ್ದೀವ. ಅಕ್ಕಿ ಕಾಳು ಹಾಕಿ ಫೋಟೋ ತೆಗೆಸ್ಕೊಂಡು ಊಟ ಮಾಡಿ ನಾವು ಮತ್ತು ಸೈಕಲ್ ಮೋಟ್ರ್ನ್ಯಾಗ ಬಂದ್ವಿ. ಮತ್ತು ನಿಮ್ಮ ಗಾಡಿ ಬರೋದು ಲೇಟ್ ಆಕತಿ, ಮತ್ತು ಮಕ್ಳು ಕರ್ಕೊಂಡು ಬಾಂಡೆ ಗಿಂಡೆ ಹೇರ್ಕೊಂಡು ಲೇಟಾಗಿ ಬರ್ತಾರೆ ಇವ್ರು ಅಂತ ನಿಮ್ಮವ್ವ ಭೇಟಿಯಾಗಿದ್ಲು, ಮಾತಾಡಿದ್ವಿ. ನೀನು ಕೇಳೀನಿ, ಇಲ್ಲ ಅವರು ಬಾಂಡೆ ಸಾಮಾನು ತರ್ತಾರಂತ ಬೀಗರು, ಮತ್ತು ಬಾಂಡೆ ಸಾಮಾನು ತಗೋ ಒಪ್ಪಿಸ್ಕೋಬೇಕು, ಗೋಧಿ ಉಡಕ್ಕಿ ಹಾಕಬೇಕು, ಅಲ್ಲಿ ಅದಾಳ ಆಕಿ ಅಂತಂದ್ರೆ ನಿಮ್ಮ ವಾರಕ್ಕೆ ಭೇಟಿಯಾಗೆ ಬಂದೇವು ನಾವು. ಅಲ್ಲ ಮತ್ತು ಲಗ್ನಕ್ಕೆ ಹೋಗಿದ್ದಿಲ್ಲ, ಏನು ಮಾಡಿದೆ? ನಿಮ್ಮ ತಮ್ಮಾಗ ಯಾರ ಏನು ಓದಿದ್ರಿ?
ಯವ್ವ, ನಾನು ಮುಂದಿರ್ತಾ ಹೋಗಿದ್ನಿ. ಇವ್ ನಮ್ಮ ಹಿರಿಯ ಅಕ್ಕಿ ಕಾಳಿಗೆ ಬರುವಾಗ ಅವಾಗ ಒಂದು ಐದು ತೊಲಿದು ಪೋಚೆವು ಬೆಳ್ಳಿ ಪು ಕೈಯಾಗ ಬೆಳ್ಳಿದು ಪೋಚೆವು ಮಾಡಿಸ್ಕೊಂಡ್ ಬರ್ತೇನೆ ಅಂದಿದ್ನವ. ಅಲ್ಲಿ ನೋಡಿದ್ರೆ ತಂದಿರ್ಕೆನೆ ಇಲ್ಲ. ಹೊಳ್ಳಿ ನಂದು ಒಂದು ತೊಲಿ ಬಂಗಾರ ನಕ್ಲೇಸು ಬ್ಯಾಂಕ್ನ್ಯಾಗ ಐತಿ, ಬ್ಯಾಂಕ್ನ್ಯಾಗ ಒತ್ತಿ ಇಟ್ಟಾನ. ಹತ್ತಿ ಬಿಡಿಸಿದ್ವಲ್ಲ, ಹದಿನೈದು ಕ್ವಿಂಟಲ್ ಹತ್ತಿ ಆಗಿತ್ತು. ಹಂಗಾರ ಅದ್ನೋಟ್ ಲಗ್ನ ಪುರ್ತಲೆ ಬಿಡಿಸ್ಕೊಡು, ಲಗ್ನ ಆಗಿಂದ ಮತ್ತೆ ಬೇಕಾದ್ರೆ ಏನಾರ ಅಡಚಣೆ ಇದ್ರೆ ನೀನು ಇಟ್ಕೋ ಅಂತ ಅಂತ ಹೇಳಿದ್ದೆ. ಬಿಡಿಸ್ಕೊಂಬರ್ತೇನೆ ತಗೋ ಅಂತ ಹೇಳಿದ್ದ. ನಾವು ಊರಿಗೆ ಹೋಗೋಕಿನ ಮೊದಲು ನನಗೊಟ್ಟು ನಕ್ಲೇಸ್ ಬಿಡಿಸ್ಕೊಂಬಂದು ಕೊಡಲಿಲ್ವಾ? ಜೀವ ಹಳ ಹಳ ಅಂತಿ. ನಮ್ಮವ್ವ ಜಗ್ ಬೇದ್ಲು, ನಿಮಗೆ ಬ್ಯಾಂಕ್ನಾಗ ಇಡಾಕ ಕೊಟ್ಟೇನೆ ನಾನು, ಕೊಳ್ಳಾಕ ಹಾಕೊಳಕ್ಕೆ ಕೊಟ್ಟೇನೆ, ಈಗ ಚಂದ ಆತ, ಚ ಲಗ್ನದಾಗ ಹಾಕೊಂಡಿದ್ರೆ ಚಂದ ಹಾಕಿರ್ಕಿಲ್ಲ ಅಂತ ಜಗ್ ಬೇದ್ರವ ಯವ್ವ ನನ್ನ.
ಹೌದು ಬಿಡ, ನೀನು ಮುಂದಿರ್ತ ಬಿಡಿಸಿ ಇಟ್ಕೋಬೇಕು ನೀನು. ನೀವು ಮಾಕ್ಲೆ ಆ ತೊಗೊಂಡು ಎಂಟು ದಿನ ಮುಂದಿದ್ದಾಗ ಬಿಡಿಸ್ಕೊಂಬಾ ಅಂತ ಅವ್ನ್ಗೆ ಹೇಳಿನ. ಮೊದ್ಲ ಬಿಡಿಸಿ ಇಟ್ಕೋಬೇಕ್ರಿ ಇಲ್ಲ.
ಇಲ್ಲ ತಂಗಿ, ನನಗೆ ನಕ್ಲೇಸ್ನು ಬಿಡಿಸ್ಕೊಡ್ಲಿಲ್ಲ ಲಗ್ನಕ್ಕೆ. ಅವಂಗ ನಮ್ಮ ತಮ್ಮಾಗ ಪೋಚೆ ಮಾಡ್ತೇನೆ ಅಂದಿದ್ದ, ಯಾರು ಅದನ್ನು ಮಾಡಲಿಲ್ಲ. ಹೊಳ್ಳಿ ಲಗ್ನ ಮಾಡಿ ಅವರು ಅತ್ತಾಗ ಹೊಸ್ದಾಗಿ ಬಂದಿದ್ಲಲ್ಲ, ಉಡೇಕಿ ಹಾಕ್ಕೊಂಡು ಆಕಿ ಹೊಳ್ಳಿ ಊರಿಗೆ ಹೋಗಿಂದ ಅವ್ರು ಹೋಗ್ಯಾ, ಅವ್ರು ಮಧ್ಯಾಹ್ನ ಹೋಗ್ಯಾರ. ನಾ ಸಂಜೆಗೆ ಐದೂವರೆ ಆರು ಬಸ್ಸಿಗೆ ಬಂದೇನ್ವ. ಮನ್ಯಾಗ ಹುಡುಗರು ಹುಪ್ಪಡಿ ದನಕಾರ ಮನೆ ಹುಡುಗರ ಮ್ಯಾಗ ಬಿಟ್ಟು ಹೋಗ್ಯಾನಿ. ಸುಗ್ಗಿ ದಿನ ಅಂತ ಅರಬಾಡಿಸಿ ಬಂದ್ರೆ ಇವ ನನಗೆ ಜಗ್ ಹಚ್ಚಿ ನಿಂತು ಬೀದಾಡಿನವ. ಇವ ಯಾಕಾರ ಬಂದಿದ್ದೆ ನಾನು ಹಂಗಾತು. ಬಂದಾಳ್ ಬಿಡು ಹಂಗಾರ, ತಮ್ಮನ ಮದುವೆ ಆಗಿಂದ ಸರಕನ ಬಂದ್ಲು ಅನ್ಲಿಲ್ಲವ. ಹಚ್ಚಿ ಹಂತಾಕಿ ಹಿಂತಾಕಿ ಅಂತ ಬೀದಾಡಿದ ಅದ್ರಾಡಿದ. ಹುಡುಗರು ಜಗ್ ಬೇಯಕತ್ತು, ನಿನಗೆ ಇನ್ಯಾರು ದಿನ ಅಲ್ಲಿ ಇರೋದಾಗ್ಲಿಲ್ಲನ, ಅವಳು ಆಗಲೇ ಓಡಿ ಬಂದಿದಿ ನೋಡವ ಹೆಂಗೆ ಬೇದಾಡಿದ, ಬೇಷ ಆತನ ನಿನಗೆ ಚಲೋ ಆತನ ಅಂತ ಹುಡುಗರು ಬೇಯಕತ್ತವ. ಹೌದು ಯವ್ವ, ನೀವು ಅನ್ನೋಂಗಾಗೈತಿ, ಯಾಕಾಗಲ್ದಾಕಂತ ಸುಮ್ಮನೆ ತಂಗಿ ನಾನು.
ಅಲ್ಲ ಬೀಗರು ಮತ್ತು ಆಕಿಗೆ ಹುಡುಗಿ ಹೊಸ್ದಾಗಿ ಉಡಿಯಕ್ಕಿ ಹಾಕ್ಕೊಂಡು ಹೊಳ್ಳಿ ಹೋಗಿಂದ ನೀನು ಬರುವಾಕೆ ಎಷ್ಟು ಶಾನ್ಯಾಕಿದ್ದೀದಿ. ಯಾಕೆ ಅಂದೊಂದು ದಿನ ಇದ್ದು ಮರನೇ ದಿನ ಬರಬೇಕು. ಆಕಿಗೆ ನಿಮ್ಮ ಅವ್ವಗ ಜೀವ ಹಳ ಹಳ ಅನ್ನೋದಿಲ್ಲ. ಅವರು ಹೋದರು ಇವರು ಹೋದರು, ಮನ್ಯಾಗ ಯಾರಿಲ್ಲಂಗೆ ಅಥವಾ ಅಂತಾಳಿಲ್ಲ. ಅಲ್ಲ ನೀನಾರ ಅಲ್ಲಿ ಓಡೋಡಿ ಓಡೋಡಿ ಇಲ್ಲಿಗೆ ಬರ್ತಿದ್ದಿ, ಯಾವಾರ ಏನು ನಿನ್ನ ಗಂಡ ಒಳ್ಳೆಯವ ಇವ. ಅವ ಎತ್ತು ಬೇಕತ್ತ ಒದ್ರಾಡ್ತಾನೆ, ಅವ್ನ ಬಾಯಿ ಕೇಳಾಕತ್ತಿತ್ತು ನಮ್ಗೆ. ನಾವು ಏನಾರ ಅಂದಾನವ ಅಂತ ಆಗ ಬರಲಿಲ್ಲ ಅವ ಒದರಾಡುವಾಗ.
ಯಾಕೆ ಹೋಗಲ್ ತಂಗಿ, ಇದೊಟ್ಟು ಲಗ್ನ ಪಗ್ನ ಆಗಲಿ, ನಾನು ಕಾಕಾರಿಗೆ ನಮ್ಮ ಕಾಕಾರಿಗೆ ಫೋನ್ ಹಚ್ತಾನೆ, ನಾ ಅಪ್ಪಾರಿಗೆ ಫೋನ್ ಹಚ್ತಾನೆ. ಒಂದಿನ ಬರಲಿ, ಬಂದು ಕೇಳಿ ಒಂದು ಏನು ಎಡವಟ್ತನ.